GrameenaSogadu YouTube ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತಾಗಿದೆ ನನ್ನ weight loss journey nine days, ಒಂಬತ್ತು ದಿನಗಳ weight loss ಜರ್ನಿ ಆಗಿದೆ. ಇವತ್ತು ನಂದು ಡಯಟ್ ಫುಡ್ ಏನೆಲ್ಲ ಮಾಡ್ಕೊಳ್ತೀನಿ ಅಂತ ನಿಮಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಒಂದು ಲೋಟ ಉಗುರು ಬೆಚ್ಚಗಿರೋ ನೀರು ತೊಗೊಂಡೆ. ಆಮೇಲೆ ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟು ಆರೋಗ್ಯ ಪೌಡ್ರು ತೊಗೊಂಡೆ ಒಂದು ಸ್ಪೂನು ಬಿಸಿನೀರಲ್ಲಿ. ನಂತರ ಈಗ ವಾಕಿಂಗು ವರ್ಕೌಟ್ ಎಲ್ಲ ಮುಗಿಸಿ ಮನೆಗೆ ಬಂದೆ. ಈಗ ನಾನು ಬನ್ಸಿ ರವೆ ತೊಗೊಂಡಿದ್ದೀನಿ ನೋಡಿ, ಒಂದು ಕಪ್ ಬನ್ಸಿ ರವೆ ತೊಗೊಂಡಿದ್ದೀನಿ. ಅದಕ್ಕೆ ಜಾಸ್ತಿ ತರಕಾರಿ ಹಾಕೋಣಂತ ಬೀನ್ಸು, ಗೆಡ್ಡೆ ಕೋಸು, ಕ್ಯಾರೆಟ್ ತೊಗೊಂಡಿದ್ದೀನಿ, ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು. ಜ್ಯೂಸ್ಗೆ ಇದು ಮುಗಿಯೋವರೆಗೂ ಇನ್ನೂ ಎರಡು ದಿನ ಆಗ್ಬೋದು. ಈ ಸೋರೆಕಾಯಿ ಮುಗಿಯೋವರೆಗೂ ಸೋರೆಕಾಯಿ ಜ್ಯೂಸೇ ತೊಗೊಳ್ತೀನಿ ಮಾರ್ನಿಂಗು. ಈ ದಿನದ ಬೆಳಗಿನ ಬ್ರೇಕ್ಫಾಸ್ಟ್ ಡಯಟ್ ಫುಡ್ ಈ ರೀತಿ ಇದೆ. ನಾವು ಹೊರಗಡೆ ಹೋಗ್ತಾ ಇದ್ದೀವಿ, ಅದಕ್ಕೆ ಮಧ್ಯಾಹ್ನ ಏನಾದರೂ ಹೋಟೆಲಲ್ಲಿ ಏನಲ್ಲಿ ಏನಾದರೂ ತಿನ್ನಬೇಕು ಅಂದರೆ ರವಾ ಇಡ್ಲಿ ಏನಾದರೂ ತೊಗೊಳ್ತೀನಿ, ಚಪಾತಿ, ರವಾ ಇಡ್ ಇಡ್ಲಿ ಏನಾದ್ರೂ. ಇನ್ನು ಮಧ್ಯೆ ಮಧ್ಯೆ ನೀರು ಕುಡಿತಾ ಇರಬೇಕು. ಹಾಗೆ ಹೆಸ್ರು ಕಾಳಿನ ಜ್ಯೂಸ್ ಮಾಡಿಕೊಂಡು ಬಾಟ್ಲಲ್ಲಿ ಹಾಕ್ಕೊಂಡು ಹೋಗ್ತೀನಿ. ಇನ್ನು ನೈಟ್ ಡಿನ್ನರ್ಗೆ ನೋಡೋಣ ಬಂದಮೇಲೆ ಏನು ಮಾಡೋದು ಅಂತ. ಇದಾಗಿದೆ ಇವತ್ತು ನೈನ್ ಡೇಸ್ ಜರ್ನಿಯ weight loss ಫುಡ್. ನೀವೆಲ್ಲ ನೋಡ್ತಿದ್ದೀರಾ ವೀಕ್ಷಕರೇ, ದಯವಿಟ್ಟು ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ. ವ್ಯೂಸ್ಗಳು ಜಾಸ್ತಿ ಬರ್ತಿದೆ, ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಆದರೆ, ಲೈಕ್ ಕೊಟ್ಟರೆ ಒಂದು ನಮಗೂ ಒಂದೊಂದು ನಾವು ಒಳ್ಳೊಳ್ಳೆ ವೀಡಿಯೋ, ಡಯಟ್ ರೆಸಿಪಿ ಮತ್ತು ವೆಯ್ಟ್ ಲಾಸ್ದಿರ್ಬೋದು, ಎಕ್ಸಸೈಸ್ದಿರ್ಬೋದು, ನೀವು ಹೇಗೆ ಕಾಮೆಂಟ್ ಮಾಡ್ತೀರಾ ಅದೆಲ್ಲ ನಾವು ತಿಳಿಸ್ಕೊಡೋಕ್ಕೆ ಈಸಿ ಆಗುತ್ತೆ ಫ್ರೆಂಡ್ಸ್. ದಯವಿಟ್ಟು ಎಲ್ಲರೂ ವಿಡಿಯೋನ ನೋಡಿ ಸಬ್ಸ್ಕ್ರೈಬ್ ಆಗಿ. ನಾನು ಡಯಟು ಪ್ಲ್ಯಾನಲ್ಲಿರೋದ್ರಿಂದ, weight loss ಮಾಡ್ಕೊಳ್ತಾ ಇರೋದ್ರಿಂದ ನಾನೆಲ್ಲ ಡಯಟ್ ಫುಡ್ ತೋರಿಸ್ತಾ ಇದ್ದೀನಿ. ಈ ಜರ್ನಿ ಮುಗಿದ ಮೇಲೆ ನನ್ನದೇ ಆದ ಅಡುಗೆಗಳು, ತಿಂಡಿಗಳನ್ನು ಹಾಕ್ತೀನಿ ವೀಡಿಯೋಸ್ಗಳು ಫ್ರೆಂಡ್. ಇದೆಲ್ಲ ರೆಡಿ ಮಾಡೋದನ್ನ ತೋರಿಸೋಣ ಅಂತ ಹೇಳಿದ್ರೆ ತುಂಬ ಲಾಂಗ್ ಆಗಿಬಿಡುತ್ತೆ ವೀಡಿಯೋಗಳು. ಅದಕ್ಕೆ ಇದೆಲ್ಲ ಆದಮೇಲೆ ಬ್ರೇಕ್ಫಾಸ್ಟ್ ಮಾಡುವಾಗ ಸಿಗ್ತೀನಿ ಫ್ರೆಂಡ್. ಓಕೆ, ಬಾಯ್. ನಲ್ಲಿಕಾಯಿ, ಸೋರೆಕಾಯಿ, ಶುಂಠಿ ಹಾಕಿದ್ದೀನಿ ಜ್ಯೂಸ್ಗೆ. ಸ್ವಲ್ಪ ಪೆಪ್ಪರು ಸಾಲ್ಟು ಪೆಪ್ಪರು ಸಾಲ್ಟು ಒಳಗಡೆ ಹಾಕಿದ್ದೀನಿ. ಸರ್ವ್ ಮಾಡ್ಕೊಳ್ಳೋಣ.
ಇದು ನನಗೊಂದು ಲೋಟ, ನಮ್ಮ ಮನೆಯವ್ರಿಗೊಂದು ಲೋಟ. ನಾನು ಏನು ಜ್ಯೂಸ್ ತೊಗೊಳ್ತೀನಿ, ಏನು ಫುಡ್ ತೊಗೊಳ್ತೀನಿ ಅವ್ರಿಗೂ ಕೂಡ ಕೊಡ್ತೀನಿ. ಜ್ಯೂಸ್ ರೆಡಿ, ಕುಡಿಬೇಕಿವಾಗ. ಸೋರೆಕಾಯಿನೂ ಇಷ್ಟಿದೆ. ಎಳೆದಿರುವಾಗಲೇ ಇದನ್ನು ಯೂಸ್ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಕಟ್ ಮಾಡಿಟ್ಬಿಟ್ರೆ ಬೆಂಡಂಗೆ ಆಗಿಬಿಡುತ್ತೆ. ಇದು ಮುಗಿದ ನಂತರ ಕುಂಬಳಕಾಯಿ ತೊಗೊಂಬಂದಿದ್ದೀನಿ, ಬೂದು ಕುಂಬಳಕಾಯಿ. ಅದು ಜ್ಯೂಸು ಶುರು ಮಾಡಬೇಕು. ಅದನ್ನು ಮುಗಿಯೋವರೆಗೂ ಬೆಟ್ಟದ ನೆಲ್ಲಿಕಾಯಿ ಜೊತೆ ತಗೊಳ್ತೀನಿ ಡೈಲಿ. ನೋಡಿ ಫ್ರೆಂಡ್, ರವೆ ಇಷ್ಟೇ ಇರೋದು. ನೋಡಿ ಎಷ್ಟು ಚಿಕ್ಕ ಲೋಟದಲ್ಲಿದೆ. ಅಷ್ಟಕ್ಕೆ ಇಷ್ಟು ಹೆಚ್ಚಿಟ್ಟಿದ್ದೀನಿ. ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಬೀನ್ಸು, ಕ್ಯಾರೆಟು, ಸೋರೆಕಾಯಿ, ಇದು ಗೆಡ್ಡೆಕೋಸು. ಇದು ಕೂಡ ಒಂದು ಕಾಲು ಕೆ ಜಿಯಷ್ಟು ಹಚ್ಚಿಟ್ಟಿದ್ದೀನಿ. ಸೈಡ್ಸ್ಗೆ ಗೆಡ್ಡೆಕೋಸು, ಸೌತೆಕಾಯಿ, ಕ್ಯಾರೆಟ್ ಇರುತ್ತೆ. ಮತ್ತು ದಿನಕ್ಕೊಂದು ಫ್ರೂಟ್ ತೊಗೋಬೇಕಲ್ಲ, ಇವತ್ತು ಪಪ್ಪಾಯನೇ. ಒಂದು ಸಾರಿ ಪಪ್ಪಾಯ ಕಟ್ ಮಾಡಿದ್ರೆ ಖಾಲಿ ಆಗೋವರೆಗೂ ತಿನ್ನಬೇಕು, ವೇಸ್ಟ್ ಮಾಡಬಾರ್ದು. ದಪ್ಪದಿರುತ್ತೆ ಪಪ್ಪಾಯ, ಕಟ್ ಮಾಡಿದ್ರೆ ಉಳ್ಕೊಳ್ಳುತ್ತೆ, ವೇಸ್ಟ್ ಮಾಡೋಕ್ಕಾಗಲ್ಲ. ನೋಡಿ, ಉಪ್ಪಿಟ್ಟಿಗೆ ಅಂತ ಇಷ್ಟೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಈಗ ಒಗ್ಗರಣೆ ಮಾಡಿಬಿಟ್ಟು ಸಾಸಿವೆ, ಕಡಲೆಬೇಳೆ, ಜೀರಿಗೆ, ಕರಿಬೇವಿನ ಸೊಪ್ಪು ಹಾಕಿ, ಎಣ್ಣೆ ಹಾಕಿ ಒಗ್ಗರಣೆ ಮಾಡಿಕೊಂಡು ಇದನ್ನೆಲ್ಲ ಹಾಕಿ ಫ್ರೈ ಮಾಡಿಬಿಟ್ಟು ನೀರು ಕುದಿಯೋ ನೀರಿಗೆ ರವೆ ಹುರ್ಕೊಂಡು ಹಾಕ್ಬಿಟ್ಟು ಮಾಡಿದ್ರೆ ಮುಗೀತು, ಉಪ್ಪಿಟ್ಟು ರೆಡಿ. ನೀವು ಈ ರೀತಿ ಮಾಡ್ಕೊಳ್ಳಿ. ನಾವು weight loss ಡಯಟ್ ಪ್ಲ್ಯಾನಲ್ಲಿದ್ದೀವಿ ಅಂತ ಹೇಳಿದ್ರೆ ನಾವು ಕ್ವಾಂಟಿಟಿ ಕಮ್ಮಿ ತೊಗೋಬೇಕು. ಅವಲಕ್ಕಿ ಇರ್ಬೋದು, ರವೆ ಇರ್ಬೋದು, ಸೇವಿಗೆ ಇರ್ಬೋದು, ರೈಸ್ ಇರ್ಬೋದು, ಏನೇ ತೊಗೊಂಡ್ರೂ ಕಡಿಮೆ ತೊಗೊಳ್ಬೇಕು. ಈ ಥರ ತರಕಾರಿ, ಫ್ರೂಟ್ಸ್, ಸಲಾಡ್ಸು ಮತ್ತು ಫ್ರೂಟ್ ಸಲಾಡು, ಫ್ರೂಟು, ತರಕಾರಿ ಮತ್ತು ಈ ರೀತಿ ವೆಜಿಟೇಬಲ್ಸ್ ಪೀಸೆಲ್ಲ ಜಾಸ್ತಿ ಇರಬೇಕು. ನಾವು ತಗೊಳ್ಳೋ ಪದಾರ್ಥ ಕಡಿಮೆ ಇರಬೇಕು, ರೈಸ್ ಐಟಮ್ಸು ಮತ್ತು ನಾವು ತಿನ್ನೋ ಏನು ಆ್ಯಡ್ ಮಾಡ್ತೀವಿ ಅದು. ತರಕಾರಿ ಪಲ್ಯಗಳೆಲ್ಲ ಜಾಸ್ತಿ ಇದ್ದರೆ ಆವಾಗ ನಮ್ಮದು ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಅದು ಕೂಡ ಸಮ ಪ್ರಮಾಣ ಹಾಕ್ಕೊಳ್ಳಿಕ್ಕೆ ಹೋಗಬಾರ್ದು. ಈಗ ಇದೇ ಎಷ್ಟು ಜಾಸ್ತಿ ಆಗುತ್ತೆ. ನಾವೀಗ ಓಟ್ಸ್ ಮಾಡಿಕೊಂಡ್ರು ಓಟ್ಸ್ಗೂ ಕೂಡ ಎಷ್ಟು ತರಕಾರಿ ಎಲ್ಲ ಹಾಕಿ ಮಾಡಿಕೊಂಡ್ರೆ ಒಂದು ನಾಲ್ಕು ಸ್ಪೂನ್ ಓಟ್ಸ್ ಹಾಕಿದ್ರೆ ಸಾಕು. ಮತ್ತು ಶಾವಿಗೆನೂ ಅಷ್ಟೇ, ಶಾವಿಗೆ ಬಾತ್ ಮಾಡಬೇಕಾದ್ರೂ ಒಂದು ನಾಲ್ಕರಿಂದ ಐದು ಸ್ಪೂನು ಶಾವಿಗೆ ಹಾಕಿದ್ರೆ ಸಾಕು. ಒಬ್ಬರಿಗೆ ಹೇಳ್ತಾ ಇರೋದು ಇದು, ಒಬ್ಬರಿಗೆ ಅಂತೀವಿ, ಮಾಡಿದ ಮೇಲೆ ಇಬ್ರಿಗಾಗುತ್ತೆ, ಅಷ್ಟು ಜಾಸ್ತಿ ಆಗಿಬಿಡುತ್ತೆ. ಮತ್ತು ಅವಲಕ್ಕಿಲೂ ಕೂಡ ಇದೇ ರೀತಿ ಮಾಡ್ಕೊಳ್ಬೋದು.
ನೋಡಿ ಫ್ರೆಂಡ್, ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಉಪ್ಪಿಟ್ಟು, ತುಪ್ಪ.
ಅದಾಯ್ತು.
ಹಾಯ್ ಫ್ರೆಂಡ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಂದು ಒಂಬತ್ತು ದಿನದ weight loss ಜರ್ನಿ. ಒಂಬತ್ತು ದಿನದ weight loss ಜರ್ನಿದು ಫುಡ್ ಏನಂತ ಬೆಳಗ್ಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಹೇಳಿದ್ದೀನಿ. ಈಗ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀನಿ. ಹೊರ್ಗಡೆ ಹೋಗೋದ್ರಿಂದ ಬೇಗ ಮಾಡ್ಕೋತಾ ಇದ್ದೀನಿ. ಮಧ್ಯಾಹ್ನ ನಾವು ಹೊರ್ಗಡೆನೆ ಲಂಚ್ ಮಾಡ್ಕೋತೀನಿ. ಚಪಾತಿ ಅಥವಾ ರವಾ ಇಡ್ಲಿ ತೊಗೋತೀನಿ. ಹೇಗಿದೆ ಬನ್ಸಿ ರವಾ ಉಪ್ಪಿಟ್ಟು, ತರಕಾರಿ ಜಾಸ್ತಿ ಹಾಕಿದ್ದೀನಿ.
ಸಖತ್ತಾಗಿದೆ. ನಾನು ತಿಂದಿದ್ದೀನಿ.
ಹೆಂಗೈತೆ? ಹ್ಞೂ,
ಸಖತ್ತಾಗೈತೆ.
ನಮ್ಮ ಪಾಪು ಹೇಳ್ತಾ ಇದ್ದಾನೆ ಸಖತ್ತಾಗಿದೆಯಂತೆ. ಚೆನ್ನಾಗಿದೆಯಾ? ಟೇಸ್ಟ್ ಎಲ್ಲ ಚೆನ್ನಾಗಿದೆಯಾ? ನಮ್ಮ ಪಾಪುನು ಎದ್ದು ಬೇಗ ರೆಡಿ ಆಗಿಬಿಟ್ಟಿದ್ದಾನೆ ನಮ್ಮ ಜೊತೆ ಬರೋದಕ್ಕೆ. ಕ್ಯಾರೆಟ್ ಬೆಳಿಗ್ಗೆ ಎದ್ದೆ, ಬಿಸಿನೀರು ಕುಡ್ದೆ, ಆರೋಗ್ಯ weight loss ಪೌಡ್ರು ತೊಗೊಂಡೆ, ವರ್ಕೌಟ್ ಮಾಡಿದೆ, ವಾಕ್ ಮಾಡಿದೆ, ಸ್ನಾನ ಪೂಜೆ ತಿಂಡಿ ಎಲ್ಲ ಆಯಿತು. ಅಲ್ಲಿ ತಿಂಡಿ ಬ್ರೇಕ್ಫಾಸ್ಟ್ ಇವಾಗ ಮಾಡ್ತಾಯಿದ್ದೀನಿ. ಸ್ನಾನ ಆಯಿತು, ಪೂಜೆ ಆಯಿತು. ಈಗೆಲ್ಲ ಆದಮೇಲೆ ಹೊರಡೋದು.
ಸ್ವಲ್ಪ ತಟ್ಟೆನೂ ತೋರಿಸಿ.
ತಟ್ಟೆ ತೋರಿಸ್ಬೇಕಾ? ನೋಡಿ, ಅವ್ನು ತಟ್ಟೆ ತೋರಿಸ್ಬೇಕಂತೆ. ತಟ್ಟೆ ಕಾಣ್ತಿಲ್ಲ. ಆರಾಮಾಗಿ ಏನಿದೆ ಅದನ್ನು ತಿಂದ್ಕೊಂಡು ಉಣ್ಕೊಂಡು ಖುಷಿ ಖುಷಿಯಾಗಿ ಡಯಟ್ ಮಾಡಿ, weight loss ಮಾಡಿ. ಪಪ್ಪಾಯ
ಪಪ್ಪಾಯಿ, ಪರಂಗಿ ಹಣ್ಣು.
ಇವತ್ತು ಬೆಳಿಗ್ಗೆ ಪಪ್ಪಾಯಿ, ಒಂದೆರಡು ಪೀಸ್ ಗೆಡ್ಡೆಕೋಸು, ಒಂದು ಪೀಸ್ ಸೌತೆಕಾಯಿ, ಒಂದು ಪೀಸ್ ಕ್ಯಾರೆಟ್ ತೊಗೊಂಡಿದ್ದೀನಿ. ಸಾಕು.
ಎರಡು ಪೀಸ್ ತಗೊಂಡಿದ್ರು ಒಂದು ನಾನು ತಿನ್ಕೊಬಿಟ್ಟೆ.
ಹ್ಞೂ
ಹ್ಮ್.
ನೋಡಿ, ಕನ್ನಡಕನ ಚೇಂಜ್ ಮಾಡ್ಕೊಂಡ್ವಿ. ಉಪ್ಪಿಟ್ಟಿಗಿಂತ ತರಕಾರಿನೇ ಜಾಸ್ತಿ ಇದೆ.
ಟೆಸ್ಟಿಂಗ್ ಗ್ಲಾಸ್ ಜಾಸ್ತಿ ಹಾಕೋಕ್ಕಾಗಲ್ಲ.
ತುಂಬ ಸೂಪರಾಗಿದೆ. ಸೂಪರ್.
ಬಾಯ್.
ಬಾಯ್,
I.
ಸಿಗೋಣ.